ಅತ ಸಿದ್ದು ಭವಿಷ್ಯದ ಬಗ್ಗೆ ಕೋಡಿಹಳ್ಳಿ ಶ್ರೀಗಳ ಭವಿಷ್ಯ ಹೇಳಿದ್ರೆ ಸಚಿವ r ashok ಸರ್ಕಾರದ ಭವಿಷ್ಯ ನಿರ್ಧಾರ ಮಾಡೋದು ಜನ, ಜನರ ಆಶೀರ್ವಾದ ಇರುವವರೆಗೂ ಕೂಡ ಸರ್ಕಾರ ಇರತ್ತೆ. ದೇಶದಲ್ಲಿ 1 ಕೋಟಿ ಸ್ವಾಮೀಜಿಗಳು ಜ್ಯೋತಿಷಿಗಳಿದ್ದಾರೆ, ಒಬ್ಬೊಬ್ರು ಒಂದೊಂದು ಭವಿಷ್ಯವನ್ನ ಹೇಳ್ತಾರೆ, ಅವರ ಮಾತಿಗೆ ಬೆಲೆ ಕೊಡೋದು ಬೇಡ ಅಂತ ಹೇಳಿದ್ದಾರೆ ಸಚಿವರಾಗಿರುವ r ashok.
ಸರ್ಕಾರದ ಭವಿಷ್ಯ ನಿರ್ಧಾರ ಮಾಡೋದು ಜನ. ಜನದ ಆಶೀರ್ವಾದ ಎಲ್ಲಿವರೆಗೂ ಇರ್ತೈತೋ ಅಲ್ಲಿವರೆಗೂ ಸರ್ಕಾರಕ್ಕೆ ಇರ್ತೈತೆ. ಈ ಕರ್ನಾಟಕದಲ್ಲಿ, ಈ ದೇಶದಲ್ಲಿ 1 ಕೋಟಿ ಸ್ವಾಮಿಗಳಿರ್ಬೋದು, ಅಥವಾ ಜ್ಯೋತಿಷ್ಯರು ಇರ್ಬೋದು, ಅಥವಾ ಬೇರೆ ಬೇರೆ ಸಲಹೆ ಸೂಚನೆ ಕೊಡೋರು ಇರ್ಬೋದು. ಅವ್ರು ನೋಡ್ಕೊಂಡು ಒಬ್ಬೊಬ್ಬರು ಒಂದೊಂಥರ ಹೇಳ್ತಾರೆ. ಅದರಿಂದ ಆ ಭವಿಷ್ಯಕ್ಕೆ ಬೆಲೆ ಕೊಡದೆ ಈ ಸರ್ಕಾರ ಅವಧಿ ಎಷ್ಟು ಆ ಥರದ ಎಲ್ಲ ಪ್ರಶ್ನೆ ಅಪ್ರಸ್ತುತ. ಈ ಸರ್ಕಾರ ಏನು ಅವಧಿ ಇದೆ, ಈ ಅವಧಿಯನ್ನು ಪೂರ್ಣ ಮಾಡ್ತೈತೆ ಮತ್ತು ಜನಪರವಾಗಿ ಕೆಲಸ ಮಾಡುವಂಥದ್ದಕ್ಕೆ ಇರ್ತೈತೆ. ಯಾವುದೇ ರೀತಿ ಈ ಥರದ ಜ್ಯೋತಿಷ್ಯದ ಮೇಲೆ ಈ ಸರ್ಕಾರ ಯಾವುದೂ ನಿಂತಿಲ್ಲ. ಅದಕ್ಕೆ ರಾವು ಕಾಲ, ಗುಳಿಗ ಕಾಲ, ಯಮಗಂಡ ಕಾಲ ಪ್ರಶ್ನೆ ಇಲ್ಲ ನಮಗೆ.